ನಾನಿವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ನಾವು ತುಂಬ ಕಡೆ ಕೆಲಸ ಮಾಡುವಾಗ ನೋಡಿರ್ತೀವಿ, ನಾವು ಬೋರ್ ಕೊರೆಸಿದಾಗ ಇದ್ದಷ್ಟು ಆಳ ಮೋಟ್ರ್ ಬಿಡುವಾಗಿರಲ್ಲ. ಅದೇ ರೀತಿ ಮೋಟ್ರ್ ಬಿಟ್ಟು ನೆಕ್ಸ್ಟ್ ಮೋಟ್ರ್ ಎತ್ತುವಾಗ shilt ತುಂಬಿ ಬಾವಿ ಮುಚ್ಚೋಗಿರುತ್ತೆ. ಕೆಲವೊಂದು ಸರಿ ಮೋಟ್ರ್ ಎತ್ತೋಕ್ಕೂ ಬರಲ್ಲ. ಅಕಸ್ಮಾತ್ ಬಂದರೂ ಮೋಟ್ರ್ ಇಳಿಸುವಾಗ ಇಳಿಯಲ್ಲ. 10 ಲೆಂತ್ ಬಿಟ್ಟಿದ್ರೆ 2-3 ಲೆಂತು ಮುಚ್ಚೋಗಿರುತ್ತೆ ಬಾವಿನೇ. ಇದಕ್ಕೆ ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ತುಂಬ ಟ್ರೈ ಮಾಡ್ತಿದ್ದೆ. ಆಮೇಲೆ ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಶಿಲ್ಟ್ನ ಎಳ್ದಾಕ್ಲಿ, ಬಂದು ಶಿಲ್ಟೆಲ್ಲ ಎಳ್ದಾಕುತ್ತೆ ಮಡಕೆ ಪಂಪ್ ಬಿಟ್ರೆ ಅಂತ ಅಂದ್ಬಿಟ್ಟು ಮಡಕೆ ಪಂಪ್ ಬಿಡೋಕ್ಕೆ ಹೇಳಿದರು. ಅದನ್ನು ಬಿಟ್ಟು ನೋಡ್ದು, ಅದು ಅಷ್ಟು ವರ್ಕ್ ಆಗ್ತಿರ್ಲಿಲ್ಲ. ಆಮೇಲೆ ಕೆಲವೊಬ್ರಿಗೆ ಮಾಮೂಲಿ ಇರೋ ಪಂಪಿಗೆ ಇಂಪಿಲಿಯರ್ ದೊಡ್ಡ ಒಳಗಡೆ ಇಂಪಿಲಿಯರ್ ನೀರು ಎಳೆವಿರ್ತವೆ, ಅದನ್ನು ದೊಡ್ಡದಾಕಿ ಟ್ರೈ ಮಾಡಿದ್ದೀನಿ. ಅದರಲ್ಲೂ ಏನಂತ ರಿಸಲ್ಟ್ ಕಂಡಿರಲಿಲ್ಲ, ಯಾವುದೂ ಸಕ್ಸಸ್ ಆಗಿರಲಿಲ್ಲ. ಇದಕ್ಕೆ ಏನು ಯೋಚನೆ ಮಾಡ್ದಪ್ಪ ಅಂತ ಯೋಚನೆ ಇದ್ದಾಗ ನಮ್ಮ ಕಡೆಯವರೊಬ್ಬರು ಒಂದು ಮಿಷಿನ್ ಕರೆಸಿದ್ರು. ಅವ್ರು ಕರ್ಸೋವರೆಗೂ ನಂಗೆ ಈ ಥರ ಒಂದು ಮ್ಯಾಟ್ರ್ ಇದೆ ಅಂತಲೇ ಗೊತ್ತಿರಲಿಲ್ಲ. ಅದೇನು ಮಿಷಿನಪ್ಪ ಅಂತಂದರೆ, ಬೋರ್ ಕೊರೆಯೋ ಲಾರಿಲಿ ದೊಡ್ಡದೊಂದು ಕಂಪ್ರೆಸರ್ ಇಟ್ಕೊಂಡಿರ್ತಾರೆ ನೋಡಿದರೆ ಇವಾಗ ಬರ್ತಿರೋ, ಮೊದಲೆಲ್ಲ ಬರ್ತಿದ್ದ ಲಾರಿಲಿ ಬೋರ್ ಕೊರೆಯೋ ಲಾರಿಲೇ ಇಟ್ಕೊಂಡಿದ್ರು. ಇವಾಗ ಬರ್ತಿರೋದ್ರಲ್ಲಿ ಹಿಂದ್ಗಡೆ ಇನ್ನೊಂದು ರಾಜ ರಾಣಿ ಅಂತೀವಿ ನಾವು. ರಾಜ ಅಂದರೆ ಕೊರೆಯೋದು, ರಾಣಿ ಅಂತಂದರೆ ಹಿಂದ್ಗಡೆ ಪೈಪ್ ಎತ್ಕೊಂಡು ಬರ್ತಿತ್ತಲ್ಲ ಅದು. ಈಗ ರಾಣಿಗೆ ಕಂಪ್ರೆಸರ್ ಇಟ್ಕೊಂಡಿರ್ತಾರೆ. ಆ ಕಂಪ್ರೆಸರ್ನ ಯಾವುದೋ ಸೆಕೆಂಡ್ಸ್ನ ಪರ್ಚೇಸ್ ಮಾಡಿ ಅದನ್ನ ಒಂದು ಟ್ರ್ಯಾಕ್ಟರ್ ಟ್ರಾಲಿಗೆ ಇಟ್ಕೊಂಡು ಟ್ರ್ಯಾಕ್ಟ್ರಿಂದ ಎಳ್ಕೊಂಬಂದಿದ್ರು. ಅದಕ್ಕೆ ಏನೇನು ಕನೆಕ್ಟ್ ಮಾಡಿದ್ರಪ್ಪ ಅಂತ ಅಂದರೆ, ಒಂದು ರೋಲ್ ಪೈಪು, ಮಾಮೂಲಿ ಸಿಂಗಲ್ ಫೇಸ್ ಮೋಟ್ರ್ ಬಿಡ್ತೀವಲ್ಲ, ರೋಲ್ ಪೈಪ್ ಕನೆಕ್ಟ್ ಮಾಡಿ ಅದನ್ನು ತೊಗೊಂಬಂದಿದ್ರು. ಅದರಲ್ಲಿ ಮಾರ್ಕ್ ಮಾಡ್ಕೊಂಡಿದ್ರು, 50 ಅಡಿ, 100 ಅಡಿ, 150 ಅಡಿ, 200 ಅಡಿ ಅಂತ ಅಂದ್ಬಿಟ್ಟು 400 ಅಡಿದೊಂದು ರೋಲ್ ತೊಗೊಂಬಂದಿದ್ರು. ನಮ್ಮ ಆತ್ಮೀಯರು ಅಂತ ಹೇಳಿದ್ನಲ್ಲ, ಕರೆಸಿದ್ರು ಅಂತ, ಅವ್ರ ಬಾವಿ ಏನಾಗಿತ್ತು ಅಂತಂದರೆ 12 ಲೆಂತ್ವರೆಗೆ ಬಿಟ್ಟಿದ್ರು. ಬಿಟ್ಟಿದ್ದು 12 ಲೆಂತು ನಾವು ಎತ್ತಕ್ಕೆ ಹೋದಾಗ ಫುಲ್ಲು shilt ಮುಚ್ಚೋಗಿ 8 ಲೆಂತ್ ಅಷ್ಟು ಬಂದಿತ್ತು ಅಷ್ಟೇ. ಮತ್ತು ನೀರು ಕಂಡೆಲ್ಲ ಮುಚ್ಚೋಗಿ ನೀರು ಅಷ್ಟೇನು ಪ್ರೆಷರಾಗಿ ಬರ್ತಿರ್ಲಿಲ್ಲ. ಅದೊಂದು ಕಾರಣಕ್ಕೆ ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಅವರು ಕರೆಸಿದ್ರು. ಅವರು ಬಂದರು, ಬಂದು ರೋಲ್ ಪೈಪ್ನ ಬಿಟ್ಬಿಟ್ಟು ಸ್ಟಾರ್ಟ್ ಮಾಡಿದ್ರು. ನಾವು ಗೊತ್ತಿರಲಿಲ್ಲ, ನನಗೂ ಕುತೂಹಲದಿಂದ ಹೆಂಗೆ ಸ್ಟಾರ್ಟ್ ಆಗುತ್ತೆ, ಹೆಂಗೆ ವರ್ಕ್ ಆಗುತ್ತೆ ಅನ್ನೋ ಕುತೂಹಲದಲ್ಲಿ ನಾನು ನಮ್ಮ ಗಾಡಿ ತೊಗೊಂಡು ಹೋದೆ. ನಮ್ಮ ಗಾಡಿ ಅಂತಂದರೆ ಅಲ್ಲಿ ಇದ್ದಿದ್ದ ಮೋಟ್ರನ್ನ ಎತ್ತಬೇಕಿತ್ತಲ್ಲ, ನಮ್ಮ ಗಾಡೀಲಿ ಎತ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಿದವರು. ಅದ್ರ ವೀಡಿಯೋನೇ ಮಾಡಿದ್ದೀನಿ, ನಿಮಗೂ ಉಪಯೋಗ ಆಗಲಿ, ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ಅದನ್ನು ವೀಡಿಯೋ ಮಾಡಿದ್ದೀನಿ. ಅದು ವೀಡಿಯೋ ತೋರಿಸ್ತೀನಿ, ಇನ್ನು ಬನ್ನಿ ನೋಡೋಣ ಹೆಂಗೆ ತಳ್ಳುತ್ತೆ ಅಂತ ಅಂದ್ಬಿಟ್ಟು, ಹೆಂಗೆ shilt ಆಚೆ ಹಾಕೋದು ಅಂತ ಬಂದು ನೋಡ್ಕೊಂಬರೋಣ.
ನೋಡಿ, ಕಂಪ್ರೆಸರ್ ಆನ್ ಮಾಡಿದ್ದಾರೆ. ಆನ್ ಮಾಡಿ ಪೈಪೆಲ್ಲ ಒಳಗಡೆ ಬಿಟ್ಟಿದ್ದಾರೆ, ನೀರು ಎತ್ತುತ್ತಿರೋದ. ನಮ್ಮ ಬಾಸ್ ಅಂತೂ ಅಂದರೆ ನಮ್ಮ ಮಿಷಿನಿಂದ ಬಂದು ಮಿಷಿನ್ ಜೊತೆ ಬಂದಿರೋ ಹುಡುಗ ಅವರು. ಅವರು ನೀಟಾಗಿ ಹೆಲ್ಮೆಟ್ ಹಾಕೊಂಡು ರೈನ್ ಕೋಟ್ ಹಾಕೊಂಡು ರೆಡಿ ಆಗೋರೆ. ನಮ್ಮ ಕಡೆ ಎಲ್ಲ ರೈನ್ ಕೋಟ್ ಹಾಕೋದು ಮಳೆಗಾಲ ಈ ಥರ ಇದಕ್ಕೂ ಅಲ್ಲ. ಹೊಗೆ ಸೊಪ್ಪು ಮುರಿಬೇಕಾದ್ರೆ ಹೊಗೆ ಸೊಪ್ಪು ಅಂಟು ಹಾಕ್ಬಾರ್ದು ಅಂತ ಹಾಕೋತೀವಿ, ಅದಕ್ಕೊಂದು ಯೂಸ್ ಆಗುತ್ತೆ. ಆದರೆ ಇವರು ಈ ಥರ ಯೂಸ್ ಮಾಡ್ಕೊತಿದ್ದಾರೆ. ಅದನ್ನು ಬಿಡಿ. ನೋಡಿ, ಫುಲ್ ಒಳಗಡೆಯಿಂದ ನಿಧಾನವಾಗಿ ಹೆಂಗೆ ನೀರನ್ನ ಉಗಿತಾ ಇದೆ ಅಂತ ಕಲ್ಲೆಲ್ಲ ಬೀಳ್ತಿದ್ದಾವೆ ನೋಡಿ, ನಿಮಗೆ ಕಾಣಿಸುತ್ತೆ ಒಳಗಡೆಯಿಂದ ಬರ್ತಿರೋ ಮಣ್ಣು. ನೋಡಿ ಹೇಗೆ ಫುಲ್ ನೀರನ್ನ ಒಳಗಡೆಯಿಂದ ಉಗಿತಾ ಇದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. shilt ಎಲ್ಲ ಆಚೆ ಹೊರಗಡೆ ಆಗ್ತಿದೆ, ಕಲ್ಲೆಲ್ಲ ಬೀಳ್ತಿದ್ದಾವೆ ನೋಡಿ. ಹತ್ರಕ್ಕೆ ಹೋಗಿ ತೋರಿಸ್ತೀನಿ ನೋಡಿ, ಹತ್ರದಲ್ಲಿ ಯಾವ ಥರ ಮಣ್ಣೆಲ್ಲ ಆಚೆಗಳಿಗೆ ತಳ್ತಿದೆ ಮತ್ತು ಕಲ್ಲೆಲ್ಲ ಯಾವ ಥರ ಬೀಳ್ತಿದೆ ಅಂತ ನೋಡಿ. ನೀರು ಕಲರೇ ಚೇಂಜ್ ಆಗೋಯ್ತು. ಯಾವ ಥರ ಕಲರ್ ಚೇಂಜ್ ಆಗೈತೆ ಅಂತ ಅಂದರೆ borewell ಕೊರೆಯುವಾಗ ಬರುತ್ತಲ್ಲ ಅದೇ ಥರ ನೀರು ಬರ್ತಿದೆ. ಫುಲ್ ಮಣ್ಣೆಲ್ಲ ಹೊರಗಡೆ ತಳ್ತಿದೆ. ಇವ್ರದ್ದು ಹೆಚ್ಚು ಕಡಿಮೆ 8 ಲೆಂತು ಅಂತ ಹೇಳಿದ್ರೆ 160 ಅಡಿ 170 ಅಡಿಗೆ ಬಾವಿ ಮೋಟ್ರ್ ಇಳಿತಿದ್ದಷ್ಟೇ. ಇವಾಗ 250ರಿಂದ 300 ಅಡಿವರೆಗೂ ಕ್ಲಿಯರ್ ಮಾಡಿಕೊಟ್ಟವ್ರೆ. ಇವ್ರು ಬಾವಿ ಇದ್ದಿದ್ದು 350 ಅಡಿ, 50 ಅಡಿ ಕ್ಲಿಯರ್ ಮಾಡೋದಕ್ಕೆ ಕೆಳಗಡೆ ಏನೋ ಕಲ್ಲು ಹಿಡಿತಂತೆ, ಕಲ್ಲು ಜಗ್ಬಿಟ್ಟೈತೆ, ಕಲ್ಲು ಹಿಡಿತೈತೆ, ಅಲ್ಲಿ ತನಕನೇ ಹೋಗೋದು, ಅಲ್ಲಿಂದ ರೋಲ್ ಪೈಪ್ ಇಳಿಸೋಕ್ಕಾಗಲ್ಲ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ಬಿಟ್ಟು ಅವರು ಏನು ಜಾಸ್ತಿ ದುಡ್ಡು, ಅವರು ಒಪ್ಪಂದ ತೊಗೊಂಡಿದ್ದು 15,000 ರೂಪಾಯಿ, ಆದರೆ ಅಷ್ಟು ದುಡ್ಡು ಇಸ್ಕೊಳ್ಳಿಲ್ಲ ಅವರು, ಕಡಿಮೆ ಆಗುತ್ತೆ ಅಂತ ವಿಡಿಯೋ ಮಾಡಿದ್ದೀನಿ. ಯಾಕೆಂದರೆ ಒಂದು ಕಡೆ ಸಿಕ್ಕಿದ ನೀರು ಇನ್ನೊಂದು ಕಡೆ ಸಿಗಲ್ಲ, ಅಂಥದ್ರಲ್ಲಿ ಇರೋ ಬಾವಿನೂ ಮುಚ್ಚೋದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ನಿಮ್ಮ ರೈತರ ಮಗ ಆಗಿ ರೈತರಿಗೆ ಒಂದು ಅನ್ನದಾತರಿಗೆ ಒಂದು ಸಹಾಯ ಆಗಲಿ ಅಂತ ಒಂದು ಒಳ್ಳೆ ಕೆಲಸ ಕೈ ಹಾಕ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಈ ವಿಡಿಯೋನ 4 ಜನಕ್ಕೆ ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.